ಇದ್ರು. ತಿರ್ಗಾಡ್ತಿರ್ಬೇಕಾದ್ರೆ ಈ ಒಂದು ಗಿಣಿ ಏನ್ ಮಾಡ್ತು, ಇವರೆಲ್ಲ ಮಲಗ್ದಾಗ ಹೆಂಗಾದ್ರೂ ಮಾಡಿ ಆ ಚಿನ್ನದ ಮಾವಿನ ಹಣ್ಣನ್ನು ಕತ್ಕೊಂಡು ಹೋಗ್ಬೇಕು ನಾನು, ಎತ್ಕೊಂಡು ಹೋಗ್ಬೇಕು ನಾನು ಅಂತ ಹೇಳಿ ಡಿಸೈಡ್ ಮಾಡ್ತು. ರಾತ್ರಿ ಆಗೋವರೆಗೂ ಕಾಯ್ತೆ, ನಿಧಾನವಾಗಿ ಒಬ್ಬೊಬ್ರೆ ಒಬ್ಬೊಬ್ರೆ ಮಲಗಿದ್ರು. ಹಂಗೆ ಹಾರ್ಕೊಂಡು ಹೋಯ್ತು ಚಿನ್ನದ ಮಾವಿನ ಹಣ್ಣು ಮೇಲೆ. ಏನಾಯ್ತು? ಬಲೆ ಬಿದ್ಬಿಡ್ತು. ಅದಕ್ಕೆ ಕೈ ಕಾಲೆಲ್ಲ ಸಿಕ್ಕಾಕೊಂಡ್ಬಿಟ್ಟಿದೆ, ಅದು ಕೂಗಾಡ್ತಿದೆ. ಕಾಪಾಡಿ.
ಅದು ಪಿಂಕ್ ಟೀಮಿಂದ.
ಅಜ್ಜಿಯ ಮನಸ್ಸಿನಲ್ಲಿ ಯಾವ ಯೋಚನೆ ಬಂದಿತು?
ಅಜ್ಜಿ ಮನ್ಸಲ್ಲಿ ಏನ್ ಬಂತು ಕತೆ ಹೇಳಿದ್ರಲ್ಲ, ಹೇಳಮ್ಮ.
ನನ್ನ ಹುಂಜ ಬೆಳಕ ನನ್ನ ಹುಂಜ ಕೂಗಿದ್ರಷ್ಟೇ ಬೆಳಕರಿಯುತ್ತೆ.
ಹ್ಮ್ ಅಕಸ್ಮಾತ್ ನಾನು ಹುಂಜ ಕೂಗ್ಲಿಲ್ಲ ಅಂದ್ರೆ ಬೆಳಕು ಕರಿಯಲ್ಲ ಅಂತಕ್ಕಂಥ ಯೋಚನೆ ಅವಳಲ್ಲಿ ಬಂದಿತ್ತು, ಸರಿ ಅಲ್ಲಮ್ಮ?
ಬೆಳಕ.
Okay, clap start. ಯಾವುದು?
Pink sir.
Pink. Plus ಮಾಡಿ.
ನ್ಯಾಯ ಮಾಡಲು ಏನನ್ನು ತಂದಿತು? ಕೋತಿಯು ನ್ಯಾಯ ಮಾಡಲು ತಕ್ಕಡಿಯನ್ನು ತಂದಿತು.
ಸರಿ ಇದೆಯಾ? ಪ್ಲಸ್ ಒನ್ ಪ್ಲಸ್ ಮಾಡಿ ಪಿಂಕ್ ಆಯ್ತಲ್ಲ.
ಎರಡನೇ ಕೊಡಲಿ ಯಾವುದು?
ಯಾವುದು?
ಬೆಳ್ಳಿ ಕೊಡಲಿ.
ಸರಿ ಅಲ್ವಾ ಉತ್ತರ? ನೆಕ್ಸ್ಟ್.
ಕೊಟ್ಟರೆ ಮುರಿಯಲು ಸಾಧ್ಯವಾಗುವುದೇ?
ಎಲ್ಲಾ ಕಟ್ಟಿಗೆಗಳನ್ನು ಒಟ್ಟಿಗೆ ಕೊಡ್ತಾರೆ ಮುರಿಯಕ್ಕೆ ಸಾಧ್ಯ ಆಗುತ್ತಾ ಅಂತ ಕೇಳ್ತಿದ್ದಾಳೆ.
ಇಲ್ಲ.
ಇಲ್ಲ ಅಲ್ವಾ? ಸರಿ ಇದೆ ಉತ್ತರ? Okay, blue team next.
ಗಳ ತಲೆ ಮೇಲೆ ಏನಿದ್ದವು?
ಒಬ್ರು ಕೇಳು, ಯಾರು ಕೇಳಿಲ್ಲ ಅವ್ರಿಗೆ ಕೇಳ್ಬೇಕು.
ಕೋತಿಯ ತಲೆ ಮೇಲೆ ಟೊಪ್ಪಿಗೆ ಇದ್ದವು.
ಸರಿ ಇದೆಯಾ? ಬ್ಲೂ ಟೀಮ್
ಹೊಲದ ಮನೆಯ ಹೊಲದ ಮನೆಯ ಮುಂದೆ ಯಾವ ಮರವಿತ್ತು? ಆಲದ ಮರವಿತ್ತು.
ಸರಿ ಇದೆಯಾ? ಓಕೆ.
ಇನ್ನೊಂಚೂರು ಅನುಸ್ವೀಕಾರ ಮಾಡಮ್ಮ, ಸರಿಯಾದ ಉತ್ತರ ಅಂತ ಹೇಳು.
ಮೂರು ಕೊಡಲಿಗಳು. ಓಕೆ, ನೆಕ್ಸ್ಟ್ ಎಲ್ಲೋ ಎಲ್ಲೋ
ಒಗ್ಗಟ್ಟಿನಲ್ಲಿ ಬಲವಿದೆ.
ಒಗ್ಗಟ್ಟಿನಲ್ಲಿ ಬಲವಿದೆ. Very good. Next blue.
ಅಲ್ಲಿ ಹೋಗ್ರಿ, ಆ ರೂಮಿಗೆ ಹೋಗ್ರಿ. ಅಲ್ಲಿ ಹೋಗಪ್ಪ.
ಯುವಕ ಮತ್ತು ಕೋತಿಗಳ ಕತೆ. ಓಕೆ, ಅವಳು ಒಂದು ಟೈಟಲ್ ಕೊಟ್ಬಿಟ್ಲು, ಪರವಾಗಿಲ್ಲ. ಕೂತ್ಕೋ.
ಮೊಲ ಮತ್ತು
ಮೊಲ ಮತ್ತು ಸಿಂಹದ ಕತೆ. Very good.
ನಂಗಾಗಿಲ್ಲ.
ಬನ್ನಿ ಕೊಟ್ರೇಶ್, ಒಂದು ಕೊಡ್ತಾನೆ. ಬನ್ನಿ ಸರ್, ನಮ್ಮ ಕತೆ ಲಾಸ್ಟಿಗೆ ಇರೋದಲ್ಲ ಕತೆ, ಮೊಲ ಮತ್ತು ಸಿಂಹದ ಕತೆ ಸ್ಟೋರಿ.
ಸರ್ ನಿಮಗೊಂದು
ಎಷ್ಟು ಚಂದ ಐತೆ, ಎಂತ ಅಂದ ಐತೆ ನಮ್ಮೂರ ಶಾಲೆ.
ಎಷ್ಟು ಚಂದ ಐತೆ, ಎಂತ ಅಂದ.
ಕಥೆಯ ಹೆಸರೇನೆಂದರೆ ನೀರಾಡಿಸಿದ ಕಾಗೆ. ಒಂದು ಕಾಗೆಗೆ ಬಹಳ ಬಾರಿ ಬಾಯಾರಿಕೆಯಾಗಿ ನೀರನ್ನು ಹುಡುಕುತ್ತಿತ್ತು. ಕಾಗೆ ಬಾವಿಯ ಬಳಿ ಗಡಿಗೆಯಲ್ಲಿ ನೀರು ಇರು- ಇರುವುದನ್ನು ನೋಡಿತು. ನೀರು ಕುಡಿಯಲು ನೀರು ಕುಡಿಯಲು ಗಡಿಗೆಯಲ್ಲಿ ಬಾಗಿ ನೋಡಿದಾಗ ನೀರು ಬಹಳ ಆಳದಲ್ಲಿದ್ದು ಕುಡಿಯಲು ಸಾಧ್ಯವಾಗಲಿಲ್ಲ. ಆಗ ಕಾಗೆ ಒಂದು ಉಪಾಯ ಹೊಳೆದು ಅಲ್ಲಿಯ ಪಕ್ಕದಲ್ಲಿದ್ದ ಕಲ್ಲುಗಳನ್ನು ನೋಡಿತು. ಒಂದೊಂದಾಗಿ ಕಲ್ಲುಗಳ ತಂದು ನೀರಿನ ಗಡಿಗೆಯಲ್ಲಿ ಹಾಕಿತು. ಆಗ ನೀರು ಮೇಲೆ ಬಂದಿತು. ಆಗ ಕಾಗೆ ನೀರು ಕುಡಿದು ಹಾರಿ ಹೋಯಿತು. ಈ ಕಥೆಯ ಸಾರಾಂಶವೇನೆಂದರೆ ಪ್ರಯ- ಪ್ರಯತ್ನಕ್ಕೆ ಫಲ ಫಲ ಉಂಟು.
ಒಂದೂರಲ್ಲಿ ಒಂದು ದೊಡ್ಡ ಕಾಡಿತ್ತಂತೆ. ಆ ಕಾಡಲ್ಲಿ ಒಂದು ಮೊಲ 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 ಹಾಗೂ ಆನೆ ಎಲ್ಲ ಪ್ರಾಣಿಗಳು ವಾಸ ಮಾಡುತ್ತಿದ್ದವಂತೆ. ಒಂದು ದಿನ ಮೊಲ ಮನೆಯಲ್ಲಿ ಏನೋ ಕೆಲಸವನ್ನು ಮಾಡುತ್ತಿತ್ತಂತೆ. ಜೋರಾಗಿ ಗಾಳಿ ಬೀಸಿದ ಆಗ ಒಂದು ಮರ ತಪ್ಪನೆ ಕೆಳಕ್ಕೆ ಬಿದ್ದಿತಂತೆ. ಆವಾಗ ಆನೆ ಹೋಗು ಅಲ್ಲಿ ದಾರಿಯಲ್ಲಿ ಹೋಗುತ್ತಿತ್ತಂತೆ. ಮೊಲ ಹೊರಗೆ ಬಂದು ನೋಡಿದಾಗ ಇದು ಬಿದ್ದಿತ್ತಂತೆ. ನಾನು ಶಕ್ತಿಶಾಲಿನ, ನೀನು ಶಕ್ತಿಶಾಲಿನ ಅಂತಂದು ಆನೆಗೆ ಹೇಳ್ತಂತೆ.